ಬಂದುಲೆ ನಮ್ಮೊಟ್ಟಿಗೆ ಯುಗಪುರುಷದ ಪ್ರಧಾನ ಸಂಪಾದಕರಾಯಿನ ಯುಗಪುರುಷ ಭುವನಾಭಿರಾಮ ಉಡುಪ ಅಂಚನೆ ವಿದ್ಯಾ ಕಲಾವಿದರ ಕೂಟದ ಗೌರವಾಧ್ಯಕ್ಷರಾಯಿನ ಉಡುಪೇರು. ನಮಸ್ತೆ ಸರ್. ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್, ಈ ಈ ವಿದ್ಯಾ ಕಲಾವಿದರ ಕಿನ್ನಿಗೋಳಿ ಮಕ್ಕಳ ಕೂಟಗೆ ನಿರಂತರ ವರ್ಬೇತ ಅಂಕೊರೊಂದುಲ್ಲರ್. ಈ ಕೂಟದ ಬಗ್ಗೆ ದಾದ ಪನ್ಪರ್?
ವಿಜಯ ಕಲಾವಿದರು ಒಂಜಿ ಕಿನ್ನಿಗೋಳಿ ಅಂಚಿನ ಒಂಜಿ ಗ್ರಾಮಾಂತರ ಪ್ರದೇಶ ಇತ್ತಿನಂಚಿನ ಒಂಜಿ ತಂಡ 27 ವರ್ಷ ಇಂಚಿ ಕಲಾಭಿಮಾನಿಗಳು ಬಾರಿ ಎಡ್ಡೆ ರೀತಿದ ನಾಟಕವನ್ನು ಪ್ರದರ್ಶನ ಕೊಡ್ದು ಎಡ್ಡೆ ಪುಗರ್ತೆಗೆ ಪಾತ್ರರಾತನ ಈ ತಂಡ ಏತೋ ನಾಟಕ ಮಸ್ತ್ ನಾಟಕ ರಚನೆ ಮಲ್ತದು ಪ್ರದರ್ಶನ ಕೊರ್ದು ಬೈರಾಸ್ ಭಾಸ್ಕರ್ ಪನ್ಪಿನ ಒಂಜಿ ನಾಟಕ 375 ಪ್ರಯೋಗ ಆತಂದು ಪಂಡ್ರೆ ಎಂಕ್ಲೆಗ್ ಬಾರಿ ಹೆಮ್ಮೆ ಆಪುಂಡು. ಕೇವಲ ಕಿನ್ನಿಗೋಳಿ ಮಾತ್ರ ಅತ್ತು, ಆಸುಪಾಸುದ ಬೇತೆ ಬೇತೆ ಕ್ಷೇತ್ರಡು ಧಾರ್ಮಿಕ ಸಭಾ ಕಾರ್ಯಕ್ರಮ ಬೇತೆ ಬೇತೆ ಕಾರ್ಯಕ್ರಮ ಸಂದರ್ಭಡು ಮಾತೆರ್ಲ ನಾಟಕ ಬೋರ್ಡ್ ಪಣ್ಣಗ ಸುರುಟಾದ ಆಯ್ಕೆ ಅನ್ಪುನು. ಇತ್ತದ ಸಂದರ್ಭಡು ವಿಜಯ ಕಲಾವಿದರ್ನ ಆ ತಂಡನ ಆಯ್ಕೆ ಮಲ್ತೊಲ್ಲೆರ್. ದಾಯಿ ಮಲ್ತೊಲ್ಲೆರ್ ಪಣ್ಣಗ ಅಡಿತ್ತಿನ ಮಾತ ಕಲಾವಿದರ್ಲ ಎಡ್ಡೆ ರೀತಿದ ಪ್ರತಿಭೆ ಇತ್ತದು, ಎಡ್ಡೆ ರೀತಿದ ನಾಟಕದ ಆ ಒಂಜಿ ಟ್ರಯಲ್ನ್ ನಮ್ಮ ಯುಗಪುರುಷ ಸಭಾಭವನ ಪ್ರತಿ ವರ್ಷಲ ಬಲ್ತದು ಮಸ್ತ್ ಪ್ರದರ್ಶನ ಕೊಡ್ತಿನಂಚಿನ ಮಸ್ತ್ ನಾಟಕ ಉಂಡು. 375 ನಾಟಕದ ಪ್ರದರ್ಶನ ಬೈರಾಸ್ ಭಾಸ್ಕರ ಪನ್ಪಿನ ನಾಟಕ ಕೊರ್ದು ಐಕ್ ಎಡ್ಡೆ ರೀತಿದ ಪುಗರ್ತೇನೆ. ಮುಂಬೈಡಾವಡು, ಬೆಂಗಳೂರು ಮಸ್ತ್ ಕಡೆಗೆ ಬೋದು, ಪೂನೋಡಾವಡು ಐತ ಪ್ರದರ್ಶನ ಮಲ್ತದು. ಅಜ್ಜಿ ಗೇರ್ಲಜ್ಜಿ ಬೊಕ್ಕ ನಮ್ಮ ಬೈರಾಸ್ ಭಾಸ್ಕರೇ ಐದು ಬೊಕ್ಕ ಬೇತೆ ಬೇತೆ ನಾಟಕ ಸುಮಾರು 25 ಬಿತ್ತು ನಾಟಕದ ಒಂಜೊಂಜಿ ಟೈಟಲ್ ದೀದು ಅವೇನು ಪ್ರದರ್ಶನ. ಇಂಚ ಒಂಜಿ ತೊಟ್ಟಿಲ್ ಪನ್ಪಿನ ನಾಟಕ ಪ್ರದರ್ಶನ ಉಂಡು. ಬಹುಶಃ ಆ ನಾಟಕಲ ಭಾರಿ ಹಿಟ್ಟಾದು ಮಾತೆರ್ನಗಲ ಗ್ರಾಮಾಂತರ ಪ್ರದೇಶ ಜನಪ್ಪು, ಪೇಟೆ ಪಟ್ಟಣ ಜನಲಪ್ಪು ಆಕುಲು ಪೂರ ಆ ನಾಟಕವನ್ನು ತೂದು ಭಾರಿ ಖುಷಿ ಪಡ್ತಿರೋದು ಬಣ್ಣಗ ಎಂಗ್ಲಿಗೆ ಭಾರಿ ಖುಷಿ ಒಂದುಂಡು. ಒಟ್ಟುದ ಮಿತ್ತು ಈ ಒಂಜಿ ತಂಡ ಶಿಸ್ತುಬದ್ಧವಾದ ಸರಿ ಸಮಯಕ್ಕೆ ಶುರು ಮಲ್ತು ಸರಿ ಸಮಯಕ್ಕೆ ಮುಕ್ತಾಯ ಮಲ್ಪಡಂಚಿನ ಒಂದು ತಂಡ. ಒವ್ವೇ ಒಂಜಿ ನಾಟಕ ಉಪ್ಪಾಡು, ಆ ನಾಟಕಡು ಕೇವಲ ತೆಲಿಪರೆ ಮಾತ್ರ ಅತ್ತು, ತೆಲಿಪುರಲ್ ಉಂಡು, ಹಾಸ್ಯಲ ಉಂಡು. ಐತೊಟ್ಟಿಗೂ ಆ ಒಂಜಿ ಎಡ್ಡೆ ರೀತಿಯ ನೀತಿ ಕಥೆಯನ್ನು ಕೊರ್ಪಿನಂಚಿನ ಒಂದು ನಾಟಕ ಪ್ರದರ್ಶನ ಇದಕ್ಕೆ ವಿಜಯ ಕಲಾವಿದರು ಮಲ್ತೊಂದು ಪಂಡ್ರೆ ಬಾರಿ ಖುಷಿ ಆದುಂಡು. ಐಟ್ ತೊಟ್ಟಿಲು, ಬೈರಾಸ್ ಭಾಸ್ಕರೆ, ಅಜ್ಜಿಗೇರ್ಲಜ್ಜಿ, ಬೇತೆ ಬೇತೆ ನಾಟಕಗಳು ಎಡ್ಡೆ ರೀತಿದ ನೀತಿ ಬೋಧೆ ಕೊರ್ಪಿನಂಚಿನ ಆ ನಾಟಕವನ್ನು ಪ್ರದರ್ಶನ ಮಲ್ತು ಇದಕ್ಕೆ ವಿಜಯ ಕಲಾವಿದರು ಬಾರಿ ಎಡ್ಡೆ ರೀತಿದ ಒಂಜಿ ತಂಡ ಅಂತ ಪನ್ಪಿನ ಅವಳ ಢಾಕಾ ಜಿಲ್ಲೆದ ಒಂಜಿ ಮಟ್ಟಿಗೆ ಎಡ್ಡೆ ತಂಡ ಅಂತ ಪಂಡ್ರೆ ಬಾರಿ ಖುಷಿ ಆದುಂಡು. ಆಯ್ತು ಒಟ್ಟು ಶರತ್ ಶೆಟ್ರು ಆಯ್ತಾ ಆಗ ವಿಜಯ ಕಲಾವಿದರ ತಂಡದ ಗೌರವ ಆಗ ಅಧ್ಯಕ್ಷ ಆದಿತ್ತದು. ಆರು ರಾಜ್ಯೋತ್ಸವ ಪ್ರಶಸ್ತಿ ಇಲ್ಲ ಪಡೆದಿರೋದು ಪಂಡ್ರೆಗೆ ಬಾರಿ ಖುಷಿ ಆದ. ಮೂಲ ಕಾರಣ ವಿಜಯ ಕಲಾವಿದರನ್ನ ಆ ತಂಡನು ಎಡ್ಡೆ ರೀತಿಯದು ಪತ್ತೊಂಬೋದು ಐತ ಮೂಲಕ ಅವೇನಿ ಎಡ್ಡೆ ರೀತಿಯ ಪ್ರದರ್ಶನ ಕೊರಿನ ಕೊರಿನ ಕಾರಣ ಆರು ಬೇತೆ ಬೇತೆ ಶರತ್ ಶೆಟ್ಟರು ಬೇತೆ ಬೇತೆ ರೀತಿಯ ಒಂಜಿ ಪತ್ರಕರ್ತೆ ಆದಿತ್ತು. ನಾಟಕ ತಂಡನು ಎಡ್ಡೆ ರೀತಿಯ ಕೊಣ ಪತ್ತಂಬಹುದು. ಕಲಾವಿದರಲ್ಲಿ ಎಡ್ಡೆ ರೀತಿಯ ಪ್ರೋತ್ಸಾಹ ಕೊರ್ಪಿನಂಚಿನ ಕಾರ್ಯಕ್ರಮ ಮಲ್ತದೆ. ಬಹುಶಃ ಪುರಾಣಿ 25ನೇ ವರ್ಷದ ಒಂಜಿ ಸಂದರ್ಭಡು ಬೇತೆ ಬೇತೆ ಕಡೆಟ್ ನಾಟಕದ ಪ್ರದರ್ಶನ ಬೇತೆ ಬೇತೆ ಊರುಡು, ಕೇವಲ ಕಿನ್ನಿಗೋಳಿ ಮಾತ್ರ ಅತ್ತು, ಬೇತೆ ಬೇತೆ ಊರುಡು ನಾಟಕ ಪ್ರದರ್ಶನ ಮಲ್ತದೆ. ಒಂಜಿ ತಂಡ ಐತಾರದ ಐಸಿರಿ ಪನ್ಪಿನಂಚಿನ ಐವ ಐತಾರದ ಐಸಿರಿ ಪನ್ಪಿನ ನಾಟಕದ ಒಂಜಿ ಕಲಾವಿದೆ ವಾರ ಅಂಗೋಡ್ಲಪ್ಪು ಅವು ಬಂಡ ಚಲ ಕಲಾವಿದ ಆದಿಪ್ಪು, ಬೊಕ್ಕ ಪರ್ದೆ ಸೆಟ್ ಮಾಪುನ ಆದಿಪ್ಪು, ಎಲೆಕ್ಟ್ರಿಷಿಯನ್ ಆದಿಪ್ಪು, ಬೇತೆ ಬೇತೆ ರೀತಿಯ ಕಲಾವಿದರನಿ ಕೇವಲ ಮುರ್ತ ವಿಜಯ ಕಲಾವಿದರ ಕಲಾವಿದರ ಮಾತ್ರ ಅತ್ತು, ಬೇತೆ ತಂಡದಲ್ಲ ಕಲಾವಿದರಲ್ಲಿ ಎತ್ತದು 50 ವಾರ ಐತಾರದ ಐಸಿರಿ ಪನ್ಪಿನ ಆ ನಾಟಕವನ್ನು ಒಂದು ಪ್ರದರ್ಶನ ಒಂದು ಐಟ್ ಅಗಲೆ ಪುರಸ್ಕಾರ ಮಲ್ತದೆ, ಗೌರವ ಮಲ್ತದೆ. ಮಾತ ಹೆಚ್ಚಿನ ನಾಟಕ ತಂಡವು ಒಂಜಿ ಪ್ರಶಸ್ತಿ ಪುರಸ್ಕಾರ ಗೌರವ ಮಲ್ತಿನ ತಂಡ ತಂಡ ಅವು ವಿಜಯ ಕಲಾವಿದರು ಪಂಡ್ರೆ ಬಾರಿ ಸಂತೋಷ ಒಂದುಂಡು. ಆಯ್ತು, ಒಟ್ಟಿಗೆ ಬೇತೆ ಬೇತೆ ರೀತಿಯ ಸಂವಾದ ಕಾರ್ಯಕ್ರಮ ಅವು ಒಂಜಿ ಸ್ತ್ರೀ ಪಾತ್ರನು ಪುರುಷ ಮಲ್ತದ ಇಂಚ ಮಲ್ಪರೆ ಸಾಧ್ಯ ಉಂಟು, ಅಂಚನೆ ಪುರುಷ ಸ್ತ್ರೀ ಪಾತ್ರ ಮಲ್ತದ ಇಂಚ ಮಲ್ಪರೆ ಸಾಧ್ಯ ಉಂಟು. ಇಂಚಿತ್ತಿನ ವಿಷಯ ಉಂಟು. ಬೇತೆ ಬೇತೆ ರೀತಿಯ ಒಂಜಿ ಸಂವಾದ ಕಾರ್ಯಕ್ರಮ ದೀದ್ ಪ್ರೇಕ್ಷಕರು ಮೆಚ್ಚಿನಂಚ ಮಲ್ತಿನಂಚಿನ ಈ ತಂಡ ವಿಜಯ ಕಲಾವಿದರು ಈ ಸರ್ತಿ 27ನೇ ಒಂಜಿ ವರ್ಷದ ನಡಪುಡಂಚಿನ ಈ ಸಂದರ್ಭಡು ಅಮ್ಮು ಅಮ್ಮುಂಡರ ಪನ್ಪಿನ ಹೊಸ ನಾಟಕದ ಪ್ರದರ್ಶನ ಸದ್ಯಡೆ ಅವರನ್ನು ಪಂಡ್ರೆ ಭಾರಿ ಖುಷಿ ಆನುಂಡು. ನೆಟ್ ನಮ್ಮ ಜಿಲ್ಲಾ ಮಟ್ಟದಪ್ಪು ಅಂತ ನಮ್ಮ ಬೇತೆ ಬೇತೆದ ಕಡೆಕೆಲ್ಲ ಪೋದು ಮಲ್ಪುಡಂಚನ ಈ ನಾಟಕ ತಂಡ ಎಡ್ಡ ರೀತಿದ ಪುಗರ್ತೆಗೆ ಪಾತ್ರ ಅದು ಮಾತ ಕಲಾವಿದರ್ಲ ನೆಟ್ ಖುಷಿ ಪಡೆದಿರು. ಕೇವಲ ನಾಟಕಡು ಪಾತ್ರ ಮಾತ್ರ ಮಲ್ಪಂದೆ ಮಲ್ಪುಡು ಮಾತ್ರ ತಂದೆ ಬೇತೆ ರೀತಿಯ ಸಮಾಜಡು ಎಡ್ಡ ರೀತಿಯ ಪುಗರ್ತೆ ಪಡೆದ ತಂಡದ ಮಸ್ತ್ ಸದಸ್ಯರು ಉಳ್ಳೇರು ಪಂಡ್ರೆ ಭಾರಿ ಖುಷಿ ಆವೊಂದುಂಡು. ಒಟ್ಟು ದಬಿತ್ತು ವಿಜಯ ಕಲಾವಿದರ ಈ ತಂಡ ಮಸ್ತ್ ಸರ್ತಿ ಮಸ್ತ್ ಪ್ರದರ್ಶನ ಕೊರ್ದು ಎಡ್ಡ ರೀತಿದ ಒಂಜಿ ತಂಡ ಅಂತ ಪನ್ಪಿನ ಕೀರ್ತಿಗೆ ಪಾತ್ರ ಆದ್ರ ಮಂಡಂಗ್ಲೆ ಭಾರಿ ಖುಷಿ ಆವೊಂದುಂಡು.